ಓಂಕಾರ ಎನ್ನುವುದು ಸರ್ವವ್ಯಾಪಿ ಶಬ್ದವಾಗಿದೆ. ಎಲ್ಲ ಮಂತ್ರಗಳಿಂದಲೂ ಕೂಡ ಹೆಚ್ಚಾಗಿ ಈ ಶಬ್ದವನ್ನು ಉಪಯೋಗಿಸಲಾಗಿದೆ. ಓಂಕಾರವು ಅಕಾರ, ಉಕಾರ, ಮಕಾರವನ್ನು ಒಳಗೊಂಡಿದೆ. ಇದರ ಅರ್ಥ ಸೃಷ್ಟಿ, ಸ್ಥಿತಿ, ಲಯ ಇವುಗಳಲ್ಲಿ ಅಡಕವಾಗಿದೆ. ಅಕಾರವು ಋಗ್ವೇದ, ಮಕಾರವು ಸಾಮವೇದ, ಉಕಾರವು ಬಿಂದು. ಅಕಾರವು ನಾದ, ಮಕಾರವು ಕಲೆ. ಓಂಕಾರ ರೂಪದಲ್ಲಿರುವ ಪ್ರಣವವೇ ಸಂಗೀತಕ್ಕೆ ನಿದರ್ಶನವಾಗಿದೆ. ಓಂಕಾರವನ್ನು ಪ್ರತಿಯೊಂದು ಮಂತ್ರೋಚ್ಚಾರಣೆ, ಧ್ಯಾನ, ಪ್ರಾರ್ಥನೆ, ಪೂಜೆ ಹೀಗೆ ಪ್ರತಿಯೊಂದು ಕಾರ್ಯದಲ್ಲೂ ಓಂಕಾರವನ್ನು ಅಳವಡಿಸಿಕೊಳ್ಳಲಾಗಿದೆ. ಧ್ಯಾನವನ್ನು ಆರಂಭಿಸುವ ಮೊದಲು ಓಂ ಎನ್ನುವ ಶಬ್ದವನ್ನು ಉಚ್ಚಾರ ಮಾಡಲಾಗುತ್ತದೆ. ಓಂ ಶಬ್ದವು ಮನುಷ್ಯನಲ್ಲಿನ ಅಹಮ್ಮನ್ನು ದೂರವಾಗಿಸುತ್ತದೆ. ಓಂ ಶಬ್ದವು ದೇಹದಲ್ಲಿನ ಎಲ್ಲ ನರನಾಡಿಗಳಿಗೆ ಹೊಸ ಚೈತನ್ಯವನ್ನು ತುಂಬುತ್ತದೆ. ಇದೊಂದು ಸಂಸ್ಕೃತ ಶಬ್ದವಾಗಿದೆ. ಪ್ರತಿ ಮಂತ್ರದ ಆರಂಭವೂ ಕೂಡ ಓಂ ಆಗಿರುತ್ತದೆ. ಓಂಕಾರ ಇದು ಎಷ್ಟು ಚಿಕ್ಕ ಮಂತ್ರವೋ ಆದರೂ ಕೂಡ ಮಂತ್ರಗಳ ಪಠಣೆಯಲ್ಲಿ ಹೆಚ್ಚಿನ ಮಹತ್ವವನ್ನು ಪಡೆದುಕೊಂಡಿದೆ. ಇಲ್ಲಿ ಕೆಲವೊಂದು ಮಂತ್ರಗಳಿವೆ. ಪ್ರತಿನಿತ್ಯ ಈ ಧ್ಯಾನ ಮಂತ್ರಗಳನ್ನು ಪಠಿಸುವುದರಿಂದ ಮಾನಸಿಕ ನೆಮ್ಮದಿ ದೊರೆಯುತ್ತದೆ. ಜ್ಞಾನ, ಏಕಾಗ್ರತೆಯೂ ಕೂಡ ಹೆಚ್ಚಾಗುತ್ತದೆ. ಓಂ ಎನ್ನುವುದು ಸರ್ವವ್ಯಾಪಿ ಶಬ್ದವಾಗಿದೆ. ಎಲ್ಲ ಮಂತ್ರಗಳಲ್ಲೂ ಕೂಡ ಹೆಚ್ಚಾಗಿ ಈ ಶಬ್ದವನ್ನು ಉಪಯೋಗಿಸಲಾಗುತ್ತದೆ. ಓಮನ್ನು ಪ್ರಣವ ಎಂದು ಕೂಡ ಕರೆಯಲಾಗುತ್ತದೆ. ಧ್ಯಾನವನ್ನು ಆರಂಭಿಸುವ ಮೊದಲು ಓಂ ಎನ್ನುವ ಶಬ್ದವನ್ನು ಉಚ್ಚಾರ ಮಾಡಲಾಗುತ್ತದೆ. ಯೋಗಿಗಳು ಅಥವಾ ಋಷಿಮುನಿಗಳು ತಮ್ಮ ದೇಹವನ್ನು ಚೈತನ್ಯಪೂರ್ಣವಾಗಿರಿಸಿಕೊಳ್ಳಲು ಧ್ಯಾನವನ್ನು ಮಾಡುತ್ತಾರೆ. ಧ್ಯಾನಗಳಿಂದ ನೂರಾರು ವರ್ಷಗಳವರೆಗೆ ಗುಹೆಗಳಲ್ಲಿ ತಮ್ಮ ಜೀವನವನ್ನು ನಡೆಸಿದ್ದ ಸಾಕಷ್ಟು ಸಾಧು ಸಂತರುಗಳ ಉದಾಹರಣೆಗಳಿವೆ. ಮಂತ್ರಗಳನ್ನು ಧ್ಯಾನವನ್ನು ಮಾಡುವುದರಿಂದ ಮನಸ್ಸು ಮತ್ತು ದೇಹ ನಮ್ಮ ಹಿಡಿತದಲ್ಲಿಟ್ಟುಕೊಳ್ಳಬಹುದು. ಮಂತ್ರ ಧ್ಯಾನಗಳು ಮನಸ್ಸನ್ನು ಶುದ್ಧಿಗೊಳಿಸುತ್ತದೆ ಹಾಗೂ ಸಕಾರಾತ್ಮಕ ಚಿಂತನೆಯನ್ನು ಒಳಗೊಂಡಿರುತ್ತದೆ. ಓಂಕಾರದಿಂದ ದೇವಾನುದೇವತೆಗಳನ್ನು ಒಲಿಸಿಕೊಳ್ಳಬಹುದು. ತಮ್ಮ ಜೀವನದ ಆಸೆ ಆಕಾಂಕ್ಷೆಗಳನ್ನು ಸಿದ್ಧಿಪಡಿಸಿಕೊಳ್ಳಬಹುದು. ಓಂಕಾರ ನಾದೋಪಾಸನೆ ಹೇಗೆ ಮಾಡುವುದು, ಅದರಿಂದ ಆಗುವ ಪ್ರಯೋಜನವೇನು ತಿಳಿದುಕೊಳ್ಳೋಣ.
ಶುಭ್ರವಾದ ಮನಸ್ಸಿನಲ್ಲಿ ಪದ್ಮಾಸನದಲ್ಲಿ ಕುಳಿತು ಅಕಾರನಾದವನ್ನು ಜಠರದಿಂದ ಆರಂಭಿಸಿ ಹೃದಯ ಕಂಠದಲ್ಲಿ ಉಕಾರ ಮತ್ತು ಮ ಸ್ವರವನ್ನು ಹೊರಡಿಸಬೇಕು. ಈ ನಾದವನ್ನು ಗಾಢವಾಗಿ ಏಕಾಗ್ರತೆಯಿಂದ ಹೇಳುತ್ತಾ ಶರೀರವನ್ನು ಚಲಿಸದೇ ಇರಬೇಕು. ಓಂಕಾರ ಮಾಡುತ್ತಾ ಶರೀರದಲ್ಲಿ ರಕ್ತವು ಸಬಲವಾಗಿ ಹರಿದು ಉತ್ತಮ ಆರೋಗ್ಯ ನೀಡುತ್ತದೆ. ಬುದ್ಧಿಯು ತೀಕ್ಷ್ಣವಾಗುತ್ತದೆ. ಶರೀರದ ನರನಾಡಿಗಳೆಲ್ಲ ಕಲ್ಮಶ ದೂರವಾಗಿ ಶುದ್ಧವಾಗುತ್ತದೆ. ಆಯಸ್ಸು ವೃದ್ಧಿಸುತ್ತದೆ. ಪಂಚೇಂದ್ರಿಯಗಳು ಚೈತನ್ಯಗೊಳ್ಳುತ್ತವೆ. ಆಲೋಚನಾ ಶಕ್ತಿ, ನೆನಪಿನ ಶಕ್ತಿ ಬಲಿಷ್ಠಗೊಂಡು ಇಚ್ಛಾಶಕ್ತಿ, ಏಕಾಗ್ರತೆ ಶಕ್ತಿಯನ್ನು ವೃದ್ಧಿಸಿಕೊಳ್ಳಬಹುದು. ಏಕಾಗ್ರತೆಯಿಂದ ಸ್ವಾಭಿಮಾನ, ಆತ್ಮವಿಶ್ವಾಸ, ಪ್ರಶಾಂತತೆ, ಚಿಂತನಶೀಲತೆ, ಪರಿಶ್ರಮ, ಪ್ರೇಮ, ತ್ಯಾಗ, ಅಚಂಚಲತೆಯೇ ಉಂಟಾಗುತ್ತದೆ. ಓಂಕಾರ ನಾದೋಪಾಸನೆ ಪ್ರತಿದಿನ ಮಾಡುತ್ತಾ ಹೋದರೆ ರೋಗ ರುಜಿನಗಳು ದೂರವಾಗುತ್ತದೆ. ನೆಮ್ಮದಿಯ ಆರೋಗ್ಯಕರ ಜೀವನವನ್ನು ತಮ್ಮದಾಗಿಸಿಕೊಳ್ಳಬಹುದು. ಪ್ರತಿಯೊಬ್ಬರೂ ಸಹ ಓಂಕಾರ ನಾದೋಪಾಸನೆಯನ್ನು ಮಾಡುತ್ತಾ ತಮ್ಮ ಜೀವನದ ಅನುಕೂಲಗಳನ್ನು, ನೆಮ್ಮದಿಯ ಬದುಕನ್ನು ಪಡೆದುಕೊಳ್ಳಿ.